ಹಾ ಹಾ, ನನಗಂತೂ ಆ ಫೋನಲ್ಲಿ ಬಂದಿರೋ ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸು ಎಲ್ಲನೂ ತಿನ್ನಬೇಕು ಅಂತ ಆಸೆ ಆಗ್ತಿದೆಯಲ್ಲಪ್ಪ, ಏನು ಮಾಡೋದು? ಆಹಾ, ಪಾನಿಪುರಿ ಅಂದರೆ ಈಗಲೇ ಬಾಯಲ್ಲಿ ನೀರು ಸುರಿದೋಯ್ತೈತೆ. ಏನು ಮಾಡೋದು, ಏನು ಮಾಡೋದು? ಹಾಳಾದ ನನ್ನ ಗಂಡ ಬರಲಿ, ಅವನ ಹತ್ರ ಹೆಂಗಾದ್ರೂ ಕಾಡಿ ಬೇಡಿ ಇವತ್ತು ಆಚೆ ಹೋಗೋದೇ ಪಾನಿಪುರಿ ತಿನ್ನೋದೆ. ಮಲ್ಲಿ, ಮಲ್ಲಿ, ಏನೇ ಮಾಡ್ತಿದ್ಯಾ ಇಲ್ಲಿ? ಹಾ ಹಾ, ಮಲ್ಲಿ, ಏನೇ ಮಲ್ಲಿ, ಡ್ರೆಸ್ಸಲ್ಲಿ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ಯಾ ಮಲ್ಲಿ ಡಾರ್ಲಿಂಗ್. ನನಗಂತೂ ನಿನ್ನ ನೋಡ್ತಾ ಇದ್ರೆ ಇನ್ನೊಂದ್ಸಲ ಹನಿಮೂನ್ಗೆ ಹೋಗಿ ಬರೋಣ ಅನ್ನಿಸ್ತೈತೆ ಕಣೆ ಮಲ್ಲು. ಅಯ್ಯೋ ಹೋಗಮ್ಮೋ ದೇವಿ, ಇವಾಗ ಕೊಟ್ಟಿರೋ ಮಗನೇ ಸಾಕು, ಅದನ್ನೇ ನನಗೆ ನೆಟ್ಟಗೆ ನೋಡ್ಕೊಳಕ್ಕಾಯ್ತಿಲ್ಲ, ಇನ್ನೊಂದಂತೆ ಇನ್ನೊಂದು. ಏನೋ ಹಂಗೆ ಹೇಳಿದ್ನಪ್ಪ, ಬೇಡ ಅಂದರೆ ಬೇಡ ಬಿಡು, ಅದಕ್ಕೆ ಹಂಗೆ ಬೈತೀಯಾ? ಏನೇ ಇದು, ಈ ಥರ ಬಟ್ಟೆ ಹಾಕೊಂಡು ಆಚೆ ಕಡೆಗೆ ಬಂದಿದ್ದು ನನ್ನ ಮಾನ ಮರ್ಯಾದೆ ಕಳೆದು ಕೇಳ್ತೀಯಾ ನೀನು? ಸರಿ ಸಾಕು ಸಾಕು, ನುಲಿಬೇಡ. ಹೊಟ್ಟೆಗೆ ಏನು ಮಾಡಿದ್ಯಾ ಕೊಡ್ಬಾ ಊಟಕ್ಕೆ. ಅಯ್ಯೋ, ಏನು ಮಾಡೇ ಇಲ್ಲ ಕಣ್ರಿ. ಏನು ಇಷ್ಟೊತ್ತಾದರೂ ಏನು ಮಾಡಿಲ್ವಾ? ಹಾಳಾದ ಮೊಬೈಲ್ ತಿಕ್ಕೊಂಡು ಕೂತಿರ್ತೀಯ, ಇನ್ನೇನು ಕೆಲಸ ನಿನಗೆ? ಆ ಮಗ ಅಲ್ಲಿ ಅಳ್ತಾ ಕೂತೈತೆ, ಇವಳೊಳೆ ಸದರಮೆ ಹಂಗೆ ಡ್ರೆಸ್ ಹಾಕೊಂಡು ಅವ್ರಂಗೆ ಆಟ ಆಡ್ತಾವಳೆ. ಈಗ ಮಾತಾಡಕ್ಕಲ್ಲ ಕಣೆ ನಿನ್ನ ಜೊತೆಗೆ, ಸಂಜೆಗೆ ಬರ್ತೀನಿ. ಹಿಟ್ಟು ಮಾಡಿರ್ತೀಯೋ ಇಲ್ವೋ ಅವಾಗ, ಮಾಡಿಲ್ಲ ಅಂದ್ರೆ ಐತೆ ನಾಲ್ಕು ಸೇರ್ತೀನಿ ದೊಣ್ಣೆ ತಗೊಂಡು. ಈಗ ಹೆಂಗ ಹೊಲ್ತಕ್ಕೆ ಹೋಗ್ತಿದ್ದೀನಿ, ಅಲ್ಲೇ ತೋಟದಲ್ಲಿ ಎಳ್ನೀರು ಬಾಳೆಹಣ್ಣು ತಿನ್ಕೊಂಡಿರ್ತೀನಿ. ಆ ಹುಡ್ಗನು ನಾನೇನು ಮಾಡಲಿ, ಸಂದು ಖೈ ಖೈ ಅಂತ ಹೇಳ್ತಾನೇ ಇರ್ತದೆ. ನಿಮ್ಗೇನು ಗೊತ್ತು ನನ್ನ ಕಷ್ಟ? ಅಲ್ಲ, ನಾನು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಇಷ್ಟೊಂದು ಚೆನ್ನಾಗಿ ಬಟ್ಟೆ ಹಾಕೊಂಡು ಅದ್ರ ಕಕ್ಕ ತೊಳಿಬೇಕು ಅಂದರೆ ನಂಗೆ ಹೊಟ್ಟೆ ಉರಿಯೋದಿಲ್ವಾ? ಅಯ್ಯೋ ಹೋಗೆ ಮೂದೇವಿ, ನಿಮ್ಮವ್ವ ನಿನ್ನ ಕಕ್ಕ ತೊಳೆದಲ್ಲೇ ನೀನು ದೊಡ್ಡಳಾಗ್ಬಿಟ್ಟ? ರೀ ರೀ, ಏನು ಗೊತ್ತಾ? ಏನು ಹೇಳಿ ಸಾಯಿ ಬೇಗ. ನನಗೆ ಪಾನಿಪುರಿ ತಿನ್ನಬೇಕು ಅಂತ ಆಸೆ ಐತೈತೆ, ಪ್ಲೀಸ್ ಆಚೆ ಕಡೆ ಕರ್ಕೊಂಡೋಗಿ ಕೊಡಿಸ್ತೀರಾ? ಏನೋ ಪಾನಿಪುರಿನಾ? ಪಾನಿಪುರಿನ ಇಲ್ಲ, ಏನೂ ಇಲ್ಲ. ಪಾನಿ ನಿನಗೆ ಬೇಕಾಗಿರೋದು ಕೇಳಬೇಕು ಅಂದ್ರೆ ಹೆಂಗೆ ನೈಸ್ ಮಾಡ್ಕೊಂಡು ಕೇಳ್ತೀಯ ನೋಡಿ. ಹೊಗೆ ಮುಚ್ಕೊಂಡು ಅಡುಗೆ ಮಾಡೋದು. ನೀನು ಒಬ್ಬ ಗಂಡನ ಗಂಡ ದಂಡ ಪಿಂಡ, ಎಂಟಿ ಕೇಳಿದೊಂದು ಕೊಡ್ಸೋಕ್ಕೂ ಹಾಕಲ್ಲ. ಆಚೆ ಕಡೆ ನೋಡ್ಕೊ ಬರೋಗು. ವಾರ ಆದರೆ ಸಾಕು, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ, ಅದು ಬೇಕಾ ಇದು ಬೇಕಾ, ಅದು ಕೊಡಿಸ್ಲಾ ಇದು ಕೊಡಿಸ್ಲಾ ಅಂತಾರೆ. ನೀನು ಇದೆಯಾ ದನ ಕಾಯಕ್ಕೆ? ನಿನಗಂದೇನು ಪ್ರಯೋಜನ? ನನ್ನ ಚಪ್ಪಲಿ ತಗೊಂಡು ನಾನು ನೋಡ್ಕೋಬೇಕು. ಇರು, ನಮ್ಮ ಅಪ್ಪಂಗೆ ಹೊಡಿಬೇಕು ಫಸ್ಟು. ನನ್ನಂಥ ಫಿಗರ್ನ ತಂದು ನಿನ್ನಂತನೇ ಕಟ್ಟಿದ್ರಲ್ಲ. ಅಯ್ಯ ಹೋಗೆ ಹೋಗೆ ಸಾಕು. ನಿಮ್ಮ ಅಪ್ಪನ ಮನೆಗೆ ನಾನು ಸಿಕ್ಕಿರೋದೇ ಹೆಚ್ಚಲ್ಲ. ನಿಮ್ಮಪ್ಪನು ಮೂರೊತ್ತು ಕುಡ್ಕೊಂಡು ಅಂಗಡಿ ಬಾಗಿಲಲ್ಲಿ ಬಿದ್ದಿರ್ತಾನೆ, ಇನ್ನೊಂದು ತೊಳೆಯೋ ಸಿಗ್ತಾನೋ ನಿನಗೆ. ಅದು ಹಂಗೆ ಅಲ್ಲ ಕಣಮ್ಮಿ, ನಿನಗೆ ಕೊಟ್ಬಿಟ್ಟು ಮದುವೆ ಮಾಡ್ಕೊ ಬಂದಿರೋದು. ಕೊಟ್ಬಿಟ್ಟು ಲಕ್ಷ ಲಕ್ಷ ಏಣ್ಸಿದ್ದೀನಿ ನಿಮ್ಮ ಅಪ್ಪನ ಕೈಗೆ, ಅದಕ್ಕೆ ನಿಮ್ಮ ಅಪ್ಪ ನನಗೆ ನಿನ್ನ ನನಗೆ ಕೊಟ್ಟಿರೋದು. ನೋಡಿ, ನಾನು ಈಗಲೇ ಹೇಳ್ತಿದ್ದೀನಿ, ಸಂಜೆ ನನಗೆ ಪಾನಿಪುರಿ ತಂದರೆ ಚಂದ, ಇಲ್ಲ ನಾನು ಮುದ್ದೆನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಮಗನ ನೋಡ್ಕೊಳ್ಳೋದಿಲ್ಲ, ಏನು ಮಾಡ್ಕೊಳ್ಳಲ್ಲ. ನಿಮ್ಮ ಮಗ ನೀವು ನೋಡ್ಕೋಬೋದು ಅಷ್ಟೇ. ಇರು ಇರು, ನಿಂಗೈತೆ, ಇವಾಗಲ್ಲ ಸಂಜೆಗಿರೋದು ನಿನಗೆ ಹಬ್ಬ, ಮಾರಿ ಹಬ್ಬ ಮಾಡ್ತೀನಿ. ಏನು ಮಾಡೋದು ಏನು ಮಾಡೋದು ಇವ ಈಗ ಹೆಂಗೆ ಬುದ್ಧಿ ಕಲ್ಸೋದು?
ಏನು ತಲೆಗೆ ಹೊಸ ಪ್ಲಾನ್ ಬರ್ತಾನೆ ಇಲ್ವಲ್ಲ? ಇರು ಇವ ಹಿಂಗೆ, ಇವಾಗಲ್ಲ, ಸಂಜೆ ಆಗಲಿ ಐತೆ, ಒಳ್ಳೆ ಬುದ್ಧಿ ಕಲಿಸ್ತೀನಿ. ಟೈಮ್ ಎಷ್ಟಾಯಿತು? ಅವಯ್ಯ ಬರೋ ಹೊತ್ತಾಯ್ತಾ? ಟೈಮ್ ಎಷ್ಟಾಯ್ತು ಅನ್ನೋ ಕಾಣಿಸ್ತಿಲ್ವಲ್ಲ? ಓಹ್, ಟೈಮ್ 5:30 ಆಯಿತು, ಇನ್ನೇನು ಬಂದ್ಬಿಡ್ತಾನೆ, ಶುರು ಮಾಡ್ಕೊಳ್ಳೋದೆ ನನ್ನ ರಾಘವ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಹಾಳಾದೋಳೆ ಹಾಳಾದೋಳೆ, ಇಷ್ಟೊತ್ತಾದರೂ ಇನ್ನೂ ಈ ಬಟ್ಟೆ ತೆಗ್ದಿಲ್ವಲ್ಲ, ಯಾವ್ದ್ರಲ್ಲಿ ಹೊಡಿಬೇಕು ನಿನಗೆ? ಆ ಮೂಲೆಯಲ್ಲಿರೋ ಚಪ್ಪಲಿ ಕಿತ್ತೋಗೋ ಥರ ಬಾರಿಸ್ಬೇಕು ಇರಿ ನಿನಗೆ. Who are you man? ನೀವ್ಯಾರು ನನಗೆ ಬೈಯೋಕೆ? ಇಂಗ್ಲೀಷು ಕಂಗ್ಲೀಷಲ್ಲೆಲ್ಲ ಮಾತಾಡಿದ್ರೆ ನೋಡು, ಮೂಲಿಗೆ ಹಾಕಿ ಲಪ ಲಪ ಅಂತ ಒದ್ದೆಸಿತೀನಿ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕಾಲಲ್ಲಿ ಒದೆಯೋಕೆ ಕರಿಮಣಿ ಮಾಲೀಕ ನೀನಲ್ಲ, ನಿನಗೆ ಅಡಿಗೆ ಬೇಸೋಕೋಕೆ ಕರಿಮಣಿ ಮಾಲೀಕ ನೀನಲ್ಲ, ನಿನ್ನ ಕೈಲಿ ನಾನು ಬೈಸ್ಕೊಳಕ್ಕೆ ಕರಿಮಣಿ ಮಾಲೀಕ ನೀನಲ್ಲ. ಇನ್ಯಾವನೇ ಮತ್ತೆ? ನನಗೆ ಗೊತ್ತು ಕಣೆ, ನೀನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾವುದೋ ಹುಡುಗನ್ ನೋಡ್ಕೊಂಡಿದ್ಯಾ. ಮಿಟಕ್ಲಾಡಿ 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 ಹಂಗೆ ಲಂಗ ಜಾಕೆಟ್ ಹಾಕೊಂಡಾಗ್ಲೇ ಗೊತ್ತಾಯ್ತು ಕಣೆ, ನಾನು ಅಲ್ದಲ್ಲೇ ಇನ್ನೇ ಹುಡುಗ ಯಾರೋ ಅವನೇ ಅಂತ. ಯಾವನವನು ಈಗಲೇ ತೋರಿಸ್ಪ, ಈಗಲೇ ತೋರಿಸ್ಪ. ನಾನಲ್ಲ ಅಂದಮೇಲೆ ಕರಿಮಣಿ ಮಾಲೀಕ ನನ್ನ ಮನೆ ಒಳಗೆ ನೀನು ಒಂದು ಕ್ಷಣನೂ ಇರಂಗಿಲ್ಲ. ನಡಿ ಆಚೆಗೆ ಅಂದ್ರೆ ನಡಿ ಆಚೆಗೆ. ನನ್ನಂಥ ಪರಮ ಪತಿವ್ರತೆಗೆ ಮೇಲೆ ಅವಮಾನ, ನನ್ನಂಥ ಪತಿವ್ರತೆ ಮೇಲೆ ಅನುಮಾನ ಪಟ್ಟ ಮೇಲೆ ನಾನು ಈ ಒಂದು ಕ್ಷಣನೂ ಈ ಮನೇಲಿ ಇರೋದಿಲ್ಲ. ಇರಲ್ಲ ಅಂದ್ರೆ ಇರಲ್ಲ ಅಷ್ಟೇ. ಹೋಗೋ ಮುಂಚೆ ಒಂದೇ ಒಂದ್ಸಲ ಪಾನಿಪುರಿ ಕೊಡಿಸ್ಬಿಡಿ, ಹಂಗೆ ಹೋಗ್ಬಿಡ್ತೀನಿ. ನನಗೆ ಗೊತ್ತಿಲ್ವೇನೆ ಸುಂದ್ರಿ, ನೀನೆಂತ ಡೌರಾಣಿ ಅಂತ ಪಾನಿಪುರಿ ತನ್ಬೇಕು ಅಂತ ಏನು ನಾಟಕ ಆಡ್ತೀಯಾ?
ಗೊತ್ತಾಯ್ತಯ್ಯ ನಿನಗೆ? ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಡೈಲಿಯ ಪಾನಿಪುರಿ ತಂದ್ರೆ ಸಾಕು.
ಗುಮ್ಮಿ ಗುಮ್ಮಿ ಪಾನಿಪುರಿ ಗುಮ್ಮಿ.
ನೋಡಯ್ಯ, ಇವಾಗಲೇ ಹೇಳಿದ್ದೀನಿ, ನನಗಂತೂ 5 ಪ್ಲೇಟ್ ಪಾನಿಪುರಿ ಬೇಕು ಬೇಕು ಬೇಕು.
ಅಲ್ಲಕ್ಕನೇ 5 ಪ್ಲೇಟ್ ತಿಂದ್ರೆ ಬಾತ್ರೂಮಿಗೂ ಮನೆಗೂ ಬಾತ್ರೂಮಿಗೂ ಮನೆಗೂ ಓಡಾಡೋದೇ ಆಯ್ತದೆ ಕಣೆ, ಏನೇ ಮಾಡ್ತೀಯಾ? ನಿನ್ಗೆ ಇವಾಗಲೇ ಕಣ್ ಬಿದ್ಬಿಡ್ತಾ ನನ್ನ ಹೊಟ್ಟೆ ಮೇಲೆ. ನಾನು 5 ಪ್ಲೇಟ್ ತಿಂತೀನಿ, ಎಷ್ಟಾರು ತಿಂತೀನಿ, ನೀವು ಸುಮ್ಮನೆ ಕೊಡಿಸ್ಬೇಕಂದ್ರೆ ಕೊಡಿಸ್ಬೇಕಷ್ಟೇ. ಸರಿ ಆಯಿತು ನಡಿಯೇ ಮರಗಿತ್ತಿ, ಒಡೆದ್ಗಿಡ್ದಿಯಾ ಸಿಟ್ಟಲ್ಲಿ. ನನಗೇನು ನಿನ್ನ ಹೊಟ್ಟೆ ತಿನ್ನೋದು, ಆಮೇಲೆ ಪಜೀತಿ ಪಡೋದು ನೀನೇಯ. ಹೇ ಹೇ, ನಾನು ಪಾನಿಪುರಿ ತಿನ್ನಕ್ಕೆ ಹೋಯ್ತಿದ್ದೀನಿ. ಬಾಯ್ ಫ್ರೆಂಡ್ಸ್, ನಾನು ಪಾನಿಪುರಿ ತಿನ್ನಕ್ಕೆ ಹೋಯ್ತಿದ್ದೀನಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋಗೆಲ್ಲ ಆದಷ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಗೆ ಪಾಪು ಆಗಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.